ಚೈಲ್ಡ್ಹುಡ್ ನಾನು ತುಂಬಾ ತುಂಟಿ. ನಾನು ತುಂಬಾ ಅಂದ್ರೆ ತುಂಬಾ ತುಂಟಿ. ನಾನು ಹುಟ್ಟು 4 ವರ್ಷ ನನಗೆ ಮಾತಿಲ್ಲ. ಆಮೇಲೆ ಊಟ ಬೇಕು ಅಂತ ಅಂದ್ರೆ ತಟ್ಟೆ ಕುಟ್ಟೋದು, ನೀರ್ ಬೇಕು ಅಂದ್ರೆ ಲೋಟ ಕುಟ್ಟೋದು.
ಹ್ಮ್ ಹ್ಮ್ ಹ್ಮ್
ನನ್ನ ಎರಡನೇ ಮಗಳು ಮೂಗಿ ಆಗಿದ್ದಾಳೆ ಅಂತ.
ಹ್ಮ್.
ಸೊ ನಾನು ಲೇಟಾಗಿ ಮಾತಾಡ್ದೆ, ಆದ್ರೆ ಇವಾಗ ಬಾಯಿ ಮುಚ್ತಾನೆ ಇಲ್ಲ.
ಈ ಜರ್ನಲಿಸಂ ಫೀಲ್ಡ್ ಚೂಸ್ ಮಾಡೋದು ಹೇಗ್ ಬಂತು?
ಡಾಕ್ಟರ್ ಅಂತೂ ಆಗೋ ಯೋಗ್ಯತೆ ಇಲ್ಲ. ಹಂಗಂತ ಜರ್ನಲಿಸಮ್ಗೆ ಯೋಗ್ಯತೆ ಬೇಕು ಅಂತ ಹಂಗಲ್ಲ.
Hai Bangalore ನಿಮ್ಮ ಅಪ್ಪನ ಜೊತೆನೆ ಕೆಲಸ ಮಾಡ್ತಾ ಇದ್ರಿ ಅಲ್ವಾ?
ಹೌದು.
ಅದ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
9:30ಗೆ I have to be in the office.
ಹ್ಮ್
9:30ಗೆ ನನ್ನ ಆಫೀಸಲ್ಲಿ ಇಲ್ಲ ಅಂತಂದ್ರೆ
ಹ್ಮ್
ಬಾಸು ಮಗಳು ಅವೆಲ್ಲ ಸೀನೇ ಇಲ್ಲ. ನನ್ನನ್ನ ಒಂದ್ ಕಡೆ ಕೂರಿಸ್ಲಿಲ್ಲ ಅವರು. ನನ್ಗೆ ತಲೆಗೆಡೋಯ್ತು, ಇಲ್ಲಿಂದ ನಾನು ಯಾಕೆ ಇಲ್ಲಿದ್ದೀನಿ, ನಾನು ಬೇರೆ ಏನಾದ್ರೂ ಫ್ಯೂಚರ್ ಕಂಡ್ಕೋಬಹುದು, ಬೇರೆ ಏನಾರ ಮಾಡ್ಬೋದು, ಬೇರೆ ಎಲ್ಲಾದ್ರೂ ಪತ್ರಿಕೆನಲ್ಲೇ ಬೇರೆ ಪತ್ರಿಕೆನಲ್ಲಿ ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಭಾವನಾ ಪ್ರಕಾಶನದ ಬಗ್ಗೆ ಮಾತಾಡೋದಾದ್ರೆ ಅದ್ ಹೇಗ್ ಸ್ಟಾರ್ಟ್ ಆಯ್ತು?
ನನ್ಗೆ ಅವಾಗ ಏನು ತಿನ್ನಕ್ಕೆ ಉಣ್ಣಕ್ಕೆ ಇಲ್ಲ. ಆ ಟೈಮಲ್ಲಿ ನೀನ್ ಹುಟ್ಬಿಟ್ಟೆ.
ಹ್ಮ್.
ಸೊ ನಮ್ ಮನೆ ಮುಂದೆ 8 ಹಸು ಬಂದ್ ನಿಂತ್ಬಿಡ್ತು ಅವಾಗ.
ಓ.
ಯಾರನ್ ಕೇಳಿದ್ರು ನಮ್ದಲ್ಲ ನಮ್ದಲ್ಲ ಅಂತಾರೆ. ಆ 8 ಹಸು ಹಾಲ್ ಕರೆದು ನಾನು ಎಷ್ಟೋ ದಿನ ನಾನು ದುಡ್ದು ಸಾಕಿದೀನಿ ಮನೇನ.
ಹ್ಮ್ ಹ್ಮ್
So I think you are my star ಅಂತ, ಅದರ ಲಕ್ಕಿ ಸ್ಟಾರ್ ಅಂತಾರಲ್ಲ ಆತರ.
ಹ್ಮ್.
ಈಗ ನಾನೊಂದು ಪುಸ್ತಕ ಬರೀತಾ ಇದ್ದೀನಿ.
ಇದ್ದೀರಾ? ಓ, ನೈಸ್.
ಅಪ್ಪನೇ ಬರ್ದಿದ್ರು, ಬರೀ ಒಂದು 20% ಬರ್ದಿದ್ರು.
ಹ್ಮ್. Okay okay.
ಈಗ ನಾನು ಇನ್ನೊಂದು 20% ಬಾಕಿ ಉಳಿಸಿದ್ದೀನಿ.
ಹಾ.
ಅದು ಕಂಪ್ಲೀಟ್ ಆದ್ರೆ ಆಂಟಿ ನಿನ್ನ ಒಲಿಮೆಯಿಂದಲೇ ಅಂತ.
ಹ್ಮ್.
ಅವ್ರದ್ದು ಕಲರ್ಫುಲ್ ಲೈಫ್, ಥ್ರಿಲ್ಲರ್ ಗಿಲ್ಲರ್ ಎಲ್ಲ ಸೀನ್ ಇಲ್ಲ.
ಹಾ.
ಅವರ ಬಯೋಪಿಕ್ ಅಂದ್ರೆ he is full of life, is full of colours.
hmm Hmm.
Ravi Belagere ಅನ್ನೋ ವ್ಯಕ್ತಿನ ಹೇಟ್ ಮಾಡ್ಬೋದು, ಲವ್ ಮಾಡ್ಬೋದು, ಆದ್ರೆ ಇಗ್ನೋರ್ ಮಾಡಕ್ಕಾಗಲ್ಲ.
ಹೌದು.